ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ Autokannadiga. ಸೊ ಬನ್ನಿ ಅಂಗಡಿ ಹತ್ರ ಹೋಗೋಣ. ಅಮ್ಮ ಸ್ವಲ್ಪ ಹೊತ್ತು ಅಂಗಡಿ ನೋಡ್ಕೊ ಅಂತಂದು ಅದಕ್ಕೆ ಅಂಗಡಿ ನೋಡ್ಕೊಂಡು ಕೂತಿದ್ದೀನಿ. ಮೆಟೀರಿಯಲ್ ಎಲ್ಲ ಏನೇನ್ ಬೇಕು ಬರ್ಕೊಂಡೆ. ಇವಾಗ ತಂದು ಕೊಟ್ಬಿಟ್ಟು ಡ್ಯೂಟಿ ಮೇಲೆ ಹೊರಡೋದೆ. ನೀರ್ ಬೇಕಾಗಿತ್ತು, ನೀರೆಲ್ಲ ತಂದ್ಕೊಟ್ಟೆ. ಮೆಟೀರಿಯಲ್ ಎಲ್ಲ ಇದೆ. ಸೊ ಇವಾಗ ಸೀದಾ ಸ್ವಲ್ಪ ಮೆಟೀರಿಯಲ್ ಬೇಕು, ಅದನ್ನೆಲ್ಲ ತಂದ್ಕೊಟ್ಟು ಡ್ಯೂಟಿ ಮೇಲೆ ಹೋಗೋದೆ. ತುಂಬಾ ಹೊತ್ತಾಯ್ತು. ಆ ಅಂಗಡಿಗೆ ಮೆಟೀರಿಯಲ್ ಎಲ್ಲ ತಗೊಂಡೆ. ಇವಾಗ ಅಂಗಡಿಗೆ ಕೊಟ್ಟು ನಾನು ಡ್ಯೂಟಿ ಮೇಲೆ ಹೊರಡೋದೆ. ಹಾ
HURSDAY.
ಹ್ಮ್ ಹ್ಮ್ ಹ್ಮ್
ಇದು
ಇದು ವೈ, ಇದು ವೈ, ವೈ ಎಸ್, ಇದು ಏನಿದು? ಹಾ ಎಸ್ ಮತ್ತೆ ವೈ ಅಂತ ಇದೆಯಾ? ವಾಪಸ್ ಹೊರಸು, ವಾಪಸ್ ಬರೀದು ಪೂರ್ತಿ. ನಾನು ಸಾಯಂಕಾಲ ಬಂದು ನೋಡ್ತೀನಿ, ಎಲ್ಲ ಬರ್ದಿರ್ಬೇಕು. ಬರ್ದಿರ್ಲಿಲ್ಲ ಅಂದ್ರೆ ಹಾ ಮ್ಯಾಥ್ಸ್ ಐತಲ್ಲ, ಎಲ್ಲ ಬರ್ದಿರ್ಬೇಕು. ಬರ್ದಿಲ್ಲ ಅಂದ್ರೆ ಹಿಂಗ್ ತೊಗೊಂಡು ಹಿಂಗ್ ಹಾಕದೆ. ತಗೋ ಕೂತ್ಕೊಂಡ್ ಬರೀ ಎಲ್ಲ. ಹೇಯ್ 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 ಇದರ್ ಹೇಯ್. ಹೋಮ್ವರ್ಕ್ ಮಾಡಲ್ಲ ಏನಿಲ್ಲ. ನಾಟಕ ನಾಟಕ, ನಾಟಕ. ನನ್ನ ಮುಂದೆನೆ ನಾಟಕ. ಕೂತ್ಕೋ ಇಲ್ಲಿ, ಬಾ ಇಲ್ಲಿ, ಇಲ್ಲಿ ಬಾ, ಕೂತ್ಕೋ, ಬರೀ ಅದು ಪೂರ್ತಿ ಬರೆದು ಬಿಟ್ಟೆ ಹೋಗ್ಬೇಕು ನೀನು ಇಲ್ಲಿಂದ. ಕೂತ್ಕೋ ಇಲ್ಲಿ, ಕೂತ್ಕೋ, ಬರೀ, ಕೂತ್ಕೊಂಡು ಬರೀ, ಇಲ್ಲಿ ಬರೀ, ಕೂತ್ಕೋ. ಇಲ್ಲಿಂದ ನೀನು ಹೋಗಂಗೆ ಇಲ್ಲ, ಪೂರ್ತಿ ಬರೆದ್ಬಿಟ್ಟು ಕಂಪ್ಲೀಟ್ ಮಾಡಿ ಹೋಗು. ಬರೀ ಬೀಳ್ತಾ ಹೋದೆ ಇವಾಗ. ಅಕ್ಷರ ನೋಡ್ರಿ, ಕತ್ತೆ ಕಾಲ್ ಗುಬ್ಬಿ ಕಾಲ್. ಇದು ನೋಡು, WEDNCCSDA WCND. ಬರೀ ಇದು ಎಲ್ಲ ವಾಪೀಸು ಚೆನ್ನಾಗಿ ಬರೀ, ಇಲ್ಲ ಬೀಳ್ತಾವ ನೋಡಿ ಇವಾಗ ಅದೇ. ಸೊ ಮೆಟೀರಿಯಲ್ ಎಲ್ಲ ತಂದಿದ್ದಾಯ್ತು. ಒಂದು ಟೀ ಕುಡಿದ್ಬಿಟ್ಟು ಹೊರಡೋಣ ಇವಾಗ ಡ್ಯೂಟಿಗೆ. ನೋಡಿ ಸಾಹೇಬ್ರು ಹೆಂಗ್ ಮಲಗೋರು ಆರಾಮಾಗಿ. ಡ್ಯೂಟಿ ಆನ್ ಮಾಡ್ತಿದ್ದಂಗೆ ಫಸ್ಟ್ ಬಂತು ಒಂದು ಬಾಡಿಗೆ 149 ರೂಪಾಯಿದು. ಸೊ ಇದನ್ನೇ ಹಾಕ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ, ಡ್ಯೂಟಿ ಮಾಡ್ಕೊಂಡು ಬರೋಣ. ಐಟಮ್ ಎಲ್ಲ ತಂದು ಕೊಟ್ಟೆ ಅಂಗಡಿಗೆ. ಸಾಹೇಬ್ರು ಸ್ವಲ್ಪ ತರಲೆ ಮಾಡ್ತಿದ್ರು, ಅಲ್ಲೇ ಕೂತವ್ರು, ಹೋಮ್ವರ್ಕ್ ಮಾಡ್ತಾ ಇಲ್ಲ. ಇವಾಗ 18ನೇ ತಾರೀಕು ತನಕ ಅವ್ರಿಗೆ ರಜೆ ಐತಲ್ವಾ, ಇವಾಗ ಒಂದು ಡ್ಯೂಟಿ ಹಾಕೊಂಡಿದ್ದೀನಿ, ಬೇರೆ ಡ್ಯೂಟಿ ಬರ್ತೈತಿ ಇವಾಗ. ಸೊ ಸೆಕೆಂಡ್ ಬಾಡಿಗೆ ಇವಾಗ ಇದು ಇರೋದು ಅಪಾರ್ಟ್ಮೆಂಟ್ ಒಳಗಡೆ. ಪ್ಯಾಸೆಂಜರು ಅಪಾರ್ಟ್ಮೆಂಟ್ ಈ ರೀತಿ ಫ್ಲಾಟ್ ಹೆಸರು ಹೇಳಿದ ತಕ್ಷಣ ನಮಗೆ ತುಂಬ ಈಸಿ ಆಗಿಬಿಡುತ್ತೆ. ಇಲ್ಲ ಅಂತಂದರೆ ಇಲ್ಲಿ ಗೇಟಲ್ಲಿ ಬಂದು ವೆಯ್ಟ್ ಮಾಡಿ ಅವ್ರಿಗೆ ಕಾಲ್ ಮಾಡಿ ಕನ್ಫರ್ಮೇಷನ್ ತೊಗೊಂಡು ಮತ್ತೆ ಮುಂದೆ ಹೋಗಿ ತುಂಬ ತಲೆನೋವು. ಸೊ ಬೆಸ್ಟ್ ಅಂತಂದರೆ ಪ್ಯಾಸೆಂಜರ್ ಮೊದಲೇ ಡೀಟೇಲ್ ಕೊಟ್ಬಿಟ್ರೆ ನಮಗೂ ಈಸಿ ಆಗಿಬಿಡುತ್ತೆ. ಇದರಲ್ಲಿ ಇನ್ನೊಂದು ಏನಂತಂದರೆ ಪ್ಯಾಸೆಂಜರ್ ಅಪ್ರೂವಲ್ ಕೊಡಬೇಕು. ಅಪ್ರೂವಲ್ ಕೊಡದೆ ಏನೂ ಆಗಲ್ಲ. ಅವ್ರು ಅಪ್ರೂವಲ್ ಕೊಟ್ಟ ಮೇಲೇ ನೋಡಿ, ಅಪ್ರೂವಲ್ ಕೊಟ್ಟರು ಟಕ್ ಅಂತ ಹೋಗ್ಬಿಡ್ಬೋದು.
94. 12:30. ಡ್ಯೂಟಿಗಳು ಅಷ್ಟೊಂದು ಇಲ್ಲ. ಊಬರಲ್ಲಿ 3 ಡ್ಯೂಟಿ, ನಮ್ಮ ಹತ್ರಲ್ಲಿ ಒಂದು ಡ್ಯೂಟಿ ಆಗಿದೆ. ಸೊ 11 ಗಂಟೆಗೆ ಬಂದು 12:30 ಅನ್ನೋಷ್ಟರಲ್ಲಿ ಒಂದು 400 ರೂಪಾಯಿ ಮಾಡಿದ್ದೀನಿ 2 ಅವರಲ್ಲಿ. ನಮ್ಗೆ ಈ ರೀತಿ ಡ್ಯೂಟಿಗಳು ಬಂದ್ರೆ ಟೆನ್ಷನ್ ಇರಲ್ಲ. ಏನಿಲ್ಲ, ಬರೀ 500 ಮೀಟರ್ ಪಿಕಪ್ ಇದೆ, ಪಿಕಪ್. ಅದು 6 ಕಿಲೋಮೀಟರ್ ತೋರಿಸಿದ್ದು. ಸೊ ಇವಾಗ ಇದು 3 ಕಿಲೋಮೀಟರ್. ಟಕ್ ಅಂತ ಡ್ಯೂಟಿನ ಹಾಕೊಂಡಿದ್ದೀನಿ. ಇವಾಗ ಹೋಗೋಣ. ಒಂದರಿಂದ ಒಂದು ಒಂದರಿಂದ ಒಂದು ಡ್ಯೂಟಿ ಹೊಡಿತಾ ಇದ್ರೆ ನಮ್ದು ರೇಟಿಂಗು ಚೆನ್ನಾಗಿರುತ್ತೆ. ಪ್ಲಸ್ ಊಬರಲ್ಲಿ ಕಂಟಿನ್ಯೂ ಡ್ಯೂಟಿಗಳನ್ನ ಕೊಡ್ತಾ ಹೋಗ್ತಾನೆ. ಸೊ ಈ ಕಡೆಯಿಂದ ನಾನು ಹೋದ್ರೆ, ಈ ಕಡೆಯಿಂದ ಹೋದ್ರೆ 5.2 ಕಿಲೋಮೀಟರ್ ಬೇಡ, ಒಳಗಡೆಯಿಂದ ಹೋಗ್ಬಿಡೋಣ. ಅಣ್ಣ ಲೊಕೇಶನ್ ಹಾಕಿರೋದೇ ಬೇರೆ, ಅಣ್ಣ ಇರೋದೇ ಬೇರೆ. ಅಣ್ಣ ಲೊಕೇಶನ್ ಹಾಕಿರೋದು ಹಿಂದೆ, ಅಣ್ಣ ಬರ್ತಾ ಇರೋದು ಮುಂದೆ. ಏನ್ ಹೇಳೋಣ, ಆ ಅಣ್ಣಂಗೆ ಇಂಗ್ಲಿಷ್ ಬಿಟ್ಟು ಬೇರೆ ಬರಲ್ಲ, ನಮ್ಗೆ ತುಟ್ಕ ಪುಟ್ಕ ಇಂಗ್ಲಿಷ್ ಬಿಟ್ಟು ಬೇರೆ ಬರಲ್ಲ. ಆದ್ರೂ ಪರವಾಗಿಲ್ಲ, ಹೆಂಗೋ ಮ್ಯಾನೇಜ್ ಮಾಡಿದ್ವಿ. ಅಣ್ಣ ಹೇಳ್ತಾ ಇದ್ರು ನಾನು ಹಿಂಗಿದೀನಿ, ಈ ಬಟ್ಟೆ ಹಾಕಿದೀನಿ ಅಂತ. OTP sir, your location is CMR college.
2071. Here, here, this way.
This way, it's showing that way. 500 ಮೀಟರ್ಗೆ ಗಾಡಿ ಬುಕ್ ಮಾಡಿರೋದು, ಬಟ್ ನೋಡೋಣ ಎಷ್ಟು ಹೇಳ್ತಾರೆ ಅಂತ.
காட்டுங்க, அந்த பத்திரத்தை காட்டுங்க. Excuse me. So please, so showing the document, you can read it.
Yeah, I can read it.
Kannada, Kannada. Plot number
ನೋಂದಣಿ ಹಾಗೂ east to west 40 to 60 feet.
வந்தீங்கன்னா நல்லா இருக்கும் பார்த்தோம்.
So I have complete this trip.
இன்னொரு ஆபீஸ் என்னது?
Bagalur ಗ್ರಾಮ ಪಂಚಾಯತ್ ಆಫೀಸ್,
இன்னொன்று நெக்ஸ்ட்.
ಬಂಡೆ ಹೊಸೂರು. ಸೊ ಬಂಡೆ ಹೊಸೂರ್లో ಗ್ರಾಮ ಪಂಚಾಯತ್. No, you have to go to Bagalur. So ಇವರು ಡೀಟೇಲ್ಸ್ಗೋಸ್ಕರ ಕಳ್ಸಿದ್ರು, ಬಂದೆ. ಬಟ್ ಇದು ಟ್ರಿಪ್ ಅಲ್ಲ, 100 ರೂಪಾಯಿ ನೋಡಿ. ನಾನು ಕಲೆಕ್ಟ್ ಮಾಡ್ಬೇಕಾಗಿರೋದು 100 ರೂಪಾಯಿ. ಇದು ಒಳ್ಳೆ ಕತೆ ಆಯ್ತು. ನಾನು ಇಲ್ಲಿಂದ ಇಲ್ಲಿಗೆ ಡ್ರಾಪ್ ಮಾಡ್ಬೋದು ಅಂತ ನಾನ್ ಬಂದ್ರೆ ಅವ್ರು ಡೀಟೇಲ್ಸ್ ಕೇಳ್ಕೊಂಡ್ ಕೂತವ್ರೆ. ಆ ಮಾಹಿತಿಗೆ ನಾನ್ ಟ್ರಿಪ್ ಅಕ್ಸೆಪ್ಟ್ ಮಾಡಿದೀನಿ, ಅಲ್ಲಿಂದ ಅಲ್ಲಿಗೆ ಹೋಗಿದ್ದೀನಿ. ಅಷ್ಟಕ್ಕಾದ್ರೂ ನಾನು ಅಮೌಂಟ್ ಇಸ್ಕೊಳ್ಳೇಬೇಕು. ಇಸ್ಕೊಳ್ಳಿಲ್ಲ ಅಂತಂದ್ರೆ ನನ್ನ ಜೇಬಿಂದ ನಾನು ಕಟ್ಟಬೇಕಾಗುತ್ತೆ. ಅರ್ಥ ಆಯ್ತಲ್ಲ? ಸೊ ಕೆಲವೊಂದ್ಸರಿ ಈ ರೀತಿನೂ ಆಗುತ್ತೆ, ಬಟ್ ಏನು ಮಾಡಕ್ಕಾಗಲ್ಲ. ಬರೀ ಒಂದ್ 200 ಮೀಟರ್ಗೆ 100 ರೂಪಾಯಿ ಕೊಟ್ಟಿರೋಂತ ಫಸ್ಟ್ ಪ್ಯಾಸೆಂಜರ್ ಇವ್ರೆ ಇದಾರೆ. ಇನ್ನು ಬರೀ 100 ಮೀಟರ್ಗೆ ಕೊಟ್ಟಿರೋರು ಇದಾರೆ, 500 ಮೀಟರ್ಗೂ ಕೊಟ್ಟಿರೋರು ಇದಾರೆ. Depend upon situations. ನಾನು ಬಾಡಿಗೆ ಇವಾಗ ನಾನು ಅವ್ರನ್ನ ಪಿಕಪ್ ಮಾಡಿದ್ನಲ್ಲ, ಪಿಕಪ್ ಮಾಡಿರೋ ಜಾಗದಿಂದ ಇಲ್ಲಿಗೆ ನಾನು ಬರ್ತಾ ಇದ್ದೀನಿ ಅನ್ಕೊಂಡ್ ನಾನು ಬಂದಿದ್ದು. ಬಟ್ ಇಲ್ಲಿ ಬಂದ್ಮೇಲೆ ನನಗೆ ಗೊತ್ತಾಯ್ತು, ಅವರು ಜಸ್ಟ್ ಒಂದು ಮಾಹಿತಿಗೋಸ್ಕರ, ಅವ್ರಿಗೆ ಗೊತ್ತಿಲ್ಲ ಮಾಹಿತಿ, ಆ ಮಾಹಿತಿನ ಕಲೆಕ್ಟ್ ಮಾಡೋಕ್ಕೋಸ್ಕರ ಅವರು 100 ರೂಪಾಯಿ ಕೊಟ್ಟಿರೋದು. ಸೊ ಇವಾಗ ನಾನು ಬೇರೆ ಬಾಡಿಗೆ ಅಕ್ಸೆಪ್ಟ್ ಮಾಡಿರೋದ್ರಿಂದ ನಾನು ಅವ್ರನ್ನ ಕರ್ಕೊಂಡು ಹೋಗಕ್ ಆಗ್ಲಿಲ್ಲ. ಇಲ್ಲ ಅಂತಂದ್ರೆ ಕರ್ಕೊಂಡು ಹೋಗ್ತಿದ್ದೆ. ನಾನು ನನ್ ಕಡೆಯಿಂದ ನಾನು ಆದಷ್ಟು ಡ್ಯೂಟಿನ ಕ್ಯಾನ್ಸಲ್ ಮಾಡಬಾರ್ದು ಅಂತ ನೋಡ್ಕೋತೀನಿ. ಬಟ್ ಏನೋ ಮಾಡೋಕ್ಕಾಗಲ್ಲ, ಕೆಲವೊಂದು ಬರ್ತವೆ. ಅವ್ರಿಗೆ ಡೀಟೇಲ್ಸ್ ಬೇಕಾಗಿತ್ತು, ಡೀಟೇಲ್ಸ್ ಅನ್ನ ಕೊಟ್ವಿ, ಆ ಟ್ರಿಪ್ ಅನ್ನ ಎಂಡ್ ಮಾಡಿದ್ವಿ, 100 ರೂಪಾಯಿ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಇವಾಗ ನೆಕ್ಸ್ಟ್ ಟ್ರಿಪ್ ನೋಡೋಣ. ಊಟ ಮಾಡೋಣ ಅಂತ ಒಂದ್ ಕಡೆ ಹೋಗಿದ್ದೆ. ನಿಜವಾಗ್ಲೂ ಹೇಳ್ತೀನಿ, ಊಟ ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ. ಬಟ್ ದುಡ್ಡು ಕೊಟ್ಬಿಟ್ಟು ತಗೊಂಡ್ಬಿಟ್ಟಿದೀನಿ.
ಬೇರೆ ಬಾಧೆ ಇಲ್ಲದೆ ತಿನ್ಕೊಂಡು ಬರ್ಬೇಕಾಯ್ತು. ಚಪಾತಿ ಒಂಥರ ಹಸಿ ಬಿಸಿ ಹಸಿ ಹಸಿ ಚಪಾತಿ ಇತ್ತು. ಸಾಂಬಾರಂತೂ ಹೇಳಲೇಬೇಡಿ, ಫುಲ್ ನೀರು. ಆದ್ರೂ ಏನ್ ಮಾಡೋಕ್ಕಾಗತ್ತೆ, ದುಡ್ಡು ಕೊಟ್ಟು ತಿನ್ಬೇಕ, ದುಡ್ಡು ಕೊಟ್ಟಿದ್ದೀನಿ, ತಿನ್ಲೇಬೇಕಾಯ್ತು. ತಿನ್ಕೊಂಡು ಬಂದೆ, ಸ್ವಲ್ಪ ಉಳಿಸ್ಲಿಲ್ಲ. ಬಟ್ ಅಲ್ಲಿ ವಿಡಿಯೋ ಮಾಡ್ಬೇಕು ಅನ್ಕೊಂಡೆ. ಜನ ಬೇಡ, ಅವ್ರಿಗೆ ಅಪಪ್ರಚಾರ ಮಾಡೋದು ಬೇಡ ಅಂತ ಸುಮ್ಮನಾಗಿ ಸುಮ್ಮನೆ ಬಂದೆ. ಸೊ ಅರ್ಧ ಗಂಟೆ ರೆಸ್ಟು ಆಯಿತು, ಊಟನೂ ಮಾಡ್ಕೊಂಡೆ. ಊಟ ಸರಿ ಇರಲಿಲ್ಲ, ಹೆಂಗೋ ಒಂದು ಮಾಡಿಕೊಂಡು ಮತ್ತೆ ಡ್ಯೂಟಿ ಆನ್ ಮಾಡಿದೆ. ಡ್ಯೂಟಿ ಬಂತು, ಸೊ ಅಕ್ಸೆಪ್ಟ್ ಮಾಡಿದ್ದೀನಿ. ನೋಡೋಣ, ಲೋಕಲ್ ಡ್ಯೂಟಿ ಅದನ್ನೇ ಮಾಡ್ಕೊಂಡು ಕೂತಿದ್ದೀನಿ. ಲಾಂಗ್ ಅಂತೂ ಬೀಳ್ತಾ ಇಲ್ಲ, ಬರೀ ಲೋಕಲ್ಲೇ. ಬರಲ್ಲ, ಯಾವುದ್ರಲ್ಲೂ ಬರಲ್ಲ. 5 ನಿಮಿಷ ವೆಯ್ಟ್ ಮಾಡಿದೆ, ಬರಲಿಲ್ಲ, ಹೊರಟಿದ್ದೀನಿ. ನಾನು ಬಂದಿದ್ದು 1 ಕಿಲೋಮೀಟ್ರ್ ಬಂದೆ. ಏನು ಮಾಡ್ತೀರಾ, ಡ್ಯೂಟಿ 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 ಇಂಪಾರ್ಟೆಂಟ್ ಅಂತ ಬರ್ತೀವಿ, ಡ್ಯೂಟಿ ನೋಡಿದ್ರೆ ಹಿಂಗಾಗ್ಬಿಡ್ತಾರೆ. ಯಾವ್ದಾದ್ರು ಡ್ಯೂಟಿ ಸಿಕ್ಕರೆ ಸಾಕು ಅಂತ ಕಾಯ್ತಾ ಇರ್ತೀವಿ, ನಮಗೋಸ್ಕರ ಒಂದು ಡ್ಯೂಟಿ ಬೀಳಲ್ಲ. ಸೊ ಒಂದು ಟೀ ಕುಡ್ಕೊಂಡು ಹೊರಡೋಣ, ನೋಡೋಣ ಅಂಗಡಿಲಿ ಏನು ಮಾಡ್ತಾ ಇದ್ದಾರೆ. ನಾನು ಇವಾಗ ಮನೆ ಹತ್ರನೇ ಇದ್ದೀನಿ, ಡ್ಯೂಟಿ ಮಾಡ್ತೀನಿ ಇಲ್ಲ ಅಂತಲ್ಲ. ಅಂಗಡಿ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಒಂದು ಟೀ ಕುಡ್ದು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡೋಣ. ಡ್ಯೂಟಿ ಅಂಗಡಿ ಬೀಳ್ತಾ ಇಲ್ಲ. 3 ಗಂಟೆ 16 ನಿಮಿಷ, 3:30 4 ಗಂಟೆ ಹಂಗೆ ಡ್ಯೂಟಿ ಆನ್ ಮಾಡೋಣ. ಡಿಆಕ್ಟಿವೇಟ್ ಮಾಡ್ದವನು ವಾಪಸ್ ಆಕ್ಟಿವೇಟ್ ಮಾಡಿದ್ದೀನಿ ರ್ಯಾಪಿಡೋನ. ಕಾರಣ ಏನಪ್ಪ ಅಂತಂದ್ರೆ ಡ್ಯೂಟಿಗಳು ಸಿಗದೆ ಇರೋದಕ್ಕೆ. ಇವಾಗ 2 ಆ್ಯಪಲ್ಲಿ ಡ್ಯೂಟಿಗಳು ಸಿಗಲ್ಲ, 2 ಆ್ಯಪಲ್ಲೇ ನಾನು ಡ್ಯೂಟಿ ಮಾಡ್ಕೋತೀನಿ ಅಂತಂದ್ರೆ ಆಗಲ್ಲ. ಸೊ ಅದಕ್ಕೋಸ್ಕರ ಇಲ್ಲ, ನಾನು ಇವಾಗ ಟೀ ಕುಡ್ದೆ ಹೋಗೋದು ಡ್ಯೂಟಿಗೆ. Yelahanka New Town HDFC school. ಅಪಾ ಪುಣ್ಯಾತ್ಮ ಬೇಡವೇ ಬೇಡ. ಇಲ್ಲಿಗೆ ನಾನು ಹೋಗ್ಬೇಕು ಅಂತಂದ್ರೆ ಅರ್ಧ 20 ನಿಮಿಷ ಬೇಕು ಆ ಪಿಕಪ್ಗೆ ಹೋಗೋಕ್ಕೆ. ಅವ್ರು ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಡ್ಯೂಟಿನ. ಓ, ನಮ್ಮಮ್ಮ ಕೂತೈತೆ ನೋಡಿ. ಏನಂತಾರೆ ಮೇಡಮ್ ಅವ್ರ, ಒಂದು ಟೀ ಕೊಡ್ರಿ.
10 ರೂಪಾಯಿ ರೀ ಒಂದು.
ಇರ್ಲಿ ಕೊಡ್ರಿ, ಉದ್ರಿ ಗಿರಾಕಿ.
ಇದ್ರಿ ಬಂದ್ ಮಾಡೀವಿ ರೀ.
ಬಿಸ್ಕೆಟ್ ಎಲ್ಲ ಖಾಲಿ ಆಗ್ಯಾವನು ಹತ್ರ.
ಮತ್ತೆ ಖಾಲಿ ಇಲ್ಲ ಗೋಬಿ.
ಹಾಂ, ಶಾಮ್ ಲೆಕ್ಕ. ಹಾಂ, ಲೆಕ್ಕ ಆತು ಶಾಮ್. ಹೂ, ಡ್ಯೂಟಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡು ಬಂದ್ಯಾ, ಈಗ ಮತ್ತೆ ಹೋಗ್ತೀನಿ, ಕುಂದ್ರತಲ್ಲ ಅಂಗಡ್ಯಾಗ. ಸೊ 4 ಗಂಟೆ ಆಯಿತು, ಡ್ಯೂಟಿನ ಹಾಕ್ಕೊಂಡಿದ್ದೀನಿ, ಹೋಗೋಣ ಇವಾಗ. ಆ್ಯಕ್ಚುಲಿ ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಯಾವುದೂ ಡ್ಯೂಟಿಗಳು ಬೀಳ್ತಾ ಇರಲಿಲ್ಲ. ಬೀಳ್ತಾ ಇದ್ದಿದ್ದೆಲ್ಲ ಲಾಂಗ್ ಪಿಕಪ್ಪು. ಇವಾಗ ಮಧ್ಯಾಹ್ನ ಟೈಮಲ್ಲಿ, ಈ ಟೈಮಲ್ಲಿ ನಾನು ಲಾಂಗ್ ಪಿಕಪ್ ಹಾಕ್ಕೊಂಡು ಉಪಯೋಗ ಇಲ್ಲ. ಸೊ ಅದಕ್ಕೋಸ್ಕರ ಯಾವ್ದು ಸಿಗುತ್ತೆ ಅಂತ ವೆಯ್ಟಿಂಗಲ್ಲಿದ್ದೆ. ಒಂದು ಡ್ಯೂಟಿ ಬಂತು, ಹಾಕ್ಕೊಂಡೆ, ಇವಾಗ ಹೊರಟಿದ್ದೀನಿ. ಇವೆಲ್ಲ ಮಾಡಿ ಉಪಯೋಗ ಇಲ್ಲ. ರ್ಯಾಪಿಡೋ ನೀವು ಆಫ್ ಮಾಡಿಬಿಡ್ತೇನೆ.
ಸೊ ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಲಾಂಗ್ ಪಿಕಪ್ಗಳೇ ಬೀಳ್ತಾ ಇತ್ತಿತ್ತು. ಸೊ ಇವಾಗ ಒಂದು ಡ್ಯೂಟಿ ಬಂತು, ಅದನ್ನ ಹಾಕ್ಕೊಂಡಿದ್ದೀನಿ, ಹೋಗ್ತಾ ಇದ್ದೀನಿ ಇವಾಗ ಪಿಕಪ್ಗೆ. ಹೆಗ್ಡೆ ನಗರ ಲೋಕಲ್ ಡ್ಯೂಟಿನೇ ಮಾಡ್ಕೊಂಡು ಕೂತಿದ್ದೀನಿ. ಏನೋ ಒಂದು ಅಡ್ಜಸ್ಟ್ ಮಾಡೋಕೆ ಹೋದೆ, ಅಡ್ಜಸ್ಟ್ ಆಗಲಿಲ್ಲ. ಇದನ್ನ ಈ ರೀತಿ ಇಡಬೇಕು ಅಂತ ಇದ್ದೆ, ಅದು ಅಡ್ಜಸ್ಟ್ ಆಗ್ತಾ ಇಲ್ಲ. ನೋಡೋಣ, ಆಮೇಲೆ ಬೇರೆ ಯಾವ್ದಾದ್ರು ಒಂದು ಇದೇ ರೀತಿ ಒಂದು ಅಡ್ಜಸ್ಟ್ ಮಾಡಿ ಇಡೋಣ. ಇವಾಗ ಸದ್ಯಕ್ಕೆ ಇದನ್ನ ಎತ್ತಿ ಹಿಂದೆ ಬಿಸಾಕಿ ಡ್ಯೂಟಿ ಪಿಕಪ್ ಮಾಡೋಣ ಫಸ್ಟು. ಪ್ಯಾಸೆಂಜರ್ ಇಲ್ಲೇ ಕಾರ್ನರಲ್ಲೇ ಇದ್ದಾರೆ. ಓ, ಅಲ್ಲಿ ನಿಂತಿದ್ದಾರೆ.
3713.
ತುಂಬ ಹೊತ್ತು ಕಾದು ಆಲ್ಮೋಸ್ಟು 4:30ಗೆ ಡ್ರಾಪ್ ಮಾಡಿದೆ. 4:50ಕ್ಕೆ ಒಂದು ಬಾಡಿಗೆ ಹಾಕೊಂಡು ಬಂದೆ, 10 ನಿಮಿಷದಲ್ಲಿ ಡ್ರಾಪ್ ಮಾಡಿದೆ. ಇವಾಗ ಮತ್ತೊಂದು ಬಾಡಿಗೆ ಬಂತು, ಅದನ್ನು ಪಿಕಪ್ಗೆ ಹೋಗ್ತಾ ಇದ್ದೀನಿ. ಲೋಕಲ್ಲೇ ಹೊಡಿತಾ ಇರೋದು, ಲಾಂಗ್ ಏನಿಲ್ಲ. Babu Bommanahalli Babu. Duty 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 ಡ್ಯೂಟಿಗಳು ಬೀಳ್ತಾ ಇಲ್ಲ. ಸೊ ಇವಾಗ ಅಂಗಡಿ ಹತ್ರ ಹೋಗೋಣ, ಪೆಂಡಿಂಗ್ ಕೆಲಸ ಮಾಡ್ಕೊಳ್ಳೋಣ, ಅಂಗಡಿ ನೋಡ್ಕೊಳ್ಳೋಣ, ಪ್ಲಸ್ ವಿಡಿಯೋನು ಎಡಿಟ್ ಮಾಡ್ಕೊಳ್ಳೋಣ. ಇವತ್ತಿನ ದುಡಿಮೆ ಒಂದು ತಕ್ಕ ಮಟ್ಟಿಗೆ ಆಗಿದೆ. ಇತ್ತೀಚೆಗೆ ಡ್ಯೂಟಿಗಳು ಸರಿಯಾಗಿ ಬೀಳ್ತಾ ಇಲ್ಲ. ಒಂದು, ಅನ್ಕೊಂಡಂಗೆ ಬಿಸ್ನೆಸ್ಗಳು ಆಗ್ತಾ ಇಲ್ಲ. ಎರಡು, ಮೊದಲೆಲ್ಲ ಈ ಟೈಮಲ್ಲೆಲ್ಲ 2-2,500 ಮಾಡ್ತಿರೋರು ಇವಾಗ 1-1,500ಕ್ಕೆ ಎಂಡ್ ಮಾಡುವಂಥ ಸಿಚುವೇಶನಲ್ಲಿ ಇದ್ದೀವಿ. ಸೊ ಇವತ್ತಿನ ದುಡಿಮೆ 936 ರೂಪಾಯಿ. 150 150 1200 1200 1300 ರೂಪಾಯಿ ಇವತ್ತಿನ ಟೋಟಲ್ ದುಡಿಮೆ. ಯಾಕಂದ್ರೆ ಬೇರೆ ಆ್ಯಪ್ಗಳಲ್ಲಿ ಅಷ್ಟೊಂದು ಡ್ಯೂಟಿಗಳಾಗಲಿಲ್ಲ, ಆನಲ್ಲೇ ಇದಾವೆ, ಡ್ಯೂಟಿಗಳೇ ಬೀಳ್ತಾ ಇಲ್ಲ. ಇವತ್ತಿನ ದುಡಿಮೆ ಇದ್ರಲ್ಲಿ 151, ಇನ್ನೊಂದರಲ್ಲಿ 151. ಡ್ಯೂಟಿಗಳು ಬೀಳ್ತಾ ಇಲ್ಲ. ಡ್ಯೂಟಿಗಳು ಬಿದ್ದರೆ ಕಂಟಿನ್ಯೂ ಮಾಡ್ಬೋದು, ಬಟ್ 15 ನಿಮಿಷ 20 ನಿಮಿಷಕ್ಕೆ ಒಂದೊಂದು ಡ್ಯೂಟಿ ಅಂತಂದ್ರೆ ಡ್ಯೂಟಿ ಮಾಡೋಕ್ಕೂ ಮನ್ಸು ಬರಲ್ಲ. ಸೊ ಇವಾಗ ಅಂಗಡಿ ಹತ್ರ ಹೋಗೋಣ. ಅಂಗಡಿ ಹತ್ರ ಒಂದು 10 ನಿಮಿಷ ಕೂತ್ಕೋತೀನಿ, ಯಾವ್ದಾದ್ರು ಡ್ಯೂಟಿ ಬಂತು ಅಂದ್ರೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಇವ್ರಿಗೆ ದುಡಿಯೋಕೆ ಆಯ್ತಲ್ಲ 2000, ಆದ್ರೂ ನಂಬರ್ ಪ್ಲೇಟ್ ಬೇಕು 2000. ಗೊತ್ತು ಇವನು ಯಾರು ಅಂತ ಗೊತ್ತು ಬಿಡಲೇ.
ನಂಬರ್ ಪ್ಲೇಟಲ್ಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಮೈಸೂರಲ್ಲಿ ಇರೋರೇ ಗುರ್ತು ಹಿಡಿತಾರೆ ನಿನಗೆ. ಮೈಸೂರಲ್ಲಿ ಇರೋರು ಡೋರ್ ಬೇಡ, ಡೋರ್ ಬೇಡ, ಬರೀ ಗ್ಲಾಸ್ ಇಳಿಸು. ಮೈಸೂರಲ್ಲಿ ಇರೋರು ಲೈಟ್ ಹಾಕಲ್ಲಿ 2000 ನಂಬರ್ ಗಾಡಿ ಒಂದೈತೆ ಅಂತ ನನಗೆ ಮೆಸೇಜ್ಗಳು ಹಾಕ್ತಾರೆ.
ಅಣ್ಣ ಯಾವಾಗ ಅಣ್ಣ?
ತುಂಬಾ ಸರಿ ಬಂದಿದ್ದಾವೆ. ರವಿಕುಮಾರ್ ಅಂತ ಒಬ್ರು ಇದ್ದಾರೆ ಮೈಸೂರಲ್ಲಿ, ಅವರು ಹೇಳಿದ್ರು 2000 ನಂಬರ್ ಪ್ಲೇಟ್ ಗಾಡಿ ಇವಾಗ ತಾನೇ ನೋಡಿದೆ ಅಂತ ಮೆಸೇಜ್ ಮಾಡಿದ್ರು.
ಹಾ ಹಾ,
ಇನ್ನು
ಏನ್ ಮಾಡ್ತೀಯ, ಮೈಸೂರು ತವ್ರ ಮನೆ ಆಗೋಗೈತೆ, ಹೋಗೋದು ಬರೋದು ಹೋಗೋದು ಬರೋದೇ ಆಗೋಗೈತೆ.
ದಸರಾ ಕಣಪ್ಪ, ದಸರಾ ಸಖತ್ತಾಗಿ ದುಡಿತಾ ಇದ್ದೀರಾ, ಮತ್ತಿನ್ನೇನು?
ಆದ್ರೂ ಇವಾಗ ಖಾಲಿ ಹೊಡಿತಾ ಇದೀರಿ ನೋಡು
ದಸರಲ್ಲಿ ಸರಿಯಾಗಿ ದುಡ್ಡು ಮಾಡಿದ್ದೀರಾ, ಮತ್ತಿನ್ನೇನು?
ಅಣ್ಣ. ಇವಾಗ ಖಾಲಿ ಹೊಡಿತಾ ಇಲ್ವಾ?
ಏನ್ ಖಾಲಿ?
ಎಷ್ಟು ಖಾಲಿ ಖಾಲಿ ಹೊಡಿತಾ ಇದ್ದೀರಿ.
ದಸರಾದಲ್ಲಿ ಎಷ್ಟು ದುಡ್ದೆ?
ದಸರಾಲ್ ದುಡ್ದಿದ್ದೀರಿ, ದಸರಾದೆಲ್ಲ ಬೇಡ, ಹೆಚ್ಚು ಬೇಡ ಇಲ್ಲ.
ದುಡ್ದಿದ್ ಮಾತ್ರ ಎತ್ತಬೇಡ, ಎಷ್ಟು ದುಡ್ದಿದ್ದೀನಿ ಅದನ್ನೆಲ್ಲ ಎತ್ತಕ್ಕೆ ಹೋಗ್ಬೇಡ. ನೋಡು, ಕೇಳಿದ್ರೆ ಹಿಂಗೆ. ಸೊ ಎಡಿಟ್ ಮಾಡ್ಕೊಂಡು ಕೂತಿದ್ದೆ, ಅಣ್ಣ ಬಂದ, ಬನ್ನಿ ಮಾತಾಡ್ಸೋಣ ಬನ್ನಿ ಸರ್. ಸೊ ಎಡಿಟಿಂಗ್ ಮಾಡ್ತಾ ಇದ್ದೀನಿ. ಡ್ಯೂಟಿ ಎಲ್ಲ ಮುಗಿಸ್ಕೊಂಡೆ, ಅಂಗಡಿನ ಕ್ಲೋಸ್ ಮಾಡಿಕೊಂಡು ಜಸ್ಟ್ ಇವಾಗ ಬಂದೆ. ಇವಾಗ ಬಂದು ಎಡಿಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಒತ್ತಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.